ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ಯುಗಾದಿ ಹಬ್ಬ, ಪಾಡ್ಯ. ಇವತ್ತಿನ ದಿನ ಎಲ್ಲರೂ ಬೇವು ಮತ್ತು ಶಾವಿಗೆನ ಮಾಡಿಬಿಟ್ಟು ಮಾಡ್ತಾರೆ ಮನೆಯಲ್ಲಿ. ದೇವ್ರಿಗೂ ಕೂಡ ಅದನ್ನೇ ಹಿಡಿತಾರೆ. ಅದಕ್ಕಿಂತ ಮೊದಲು ನಾವು ದೇವ್ರಿಗೆ ಪೂಜೆ ಎಲ್ಲ ಆದಮೇಲೆ ಬೇವು ಮತ್ತು ಬೆಲ್ಲನ ದೇವ್ರ ಮುಂದೆ ಇಟ್ಟು ಎಲ್ಲರೂ ನಮಸ್ಕಾರ ಮಾಡಿ, ಒಂದು ಎಲೆ ಬೇವು, ಒಂದು ಸ್ವಲ್ಪ ಬೆಲ್ಲ ಎರಡನ್ನೂ ಸಮ ಪ್ರಮಾಣವಾಗಿ ತೊಗೊಂಡು ಅದನ್ನು ತಿಂದು ನಮ್ಮ ಎಲ್ಲ ಕಷ್ಟಗಳಲ್ಲಿಯೂ ಸಮಪಾಲು ಇರಲಿ, ಕಷ್ಟನೇ ಬೇಡ ಸುಖನೇ ಬೇಡ, ಕಷ್ಟ ಸುಖ ಎರಡನ್ನೂ ಸಮವಾಗಿ ಕೊಡು ದೇವರೇ ಅಂತೇಳ್ಬಿಟ್ಟು ಈ ರೀತಿ ಬೇವು ಬೆಲ್ಲನ ತಿಂತಾರೆ. ನಾವು ಕೂಡ ಈಗ ಅದನ್ನೇ ಮಾಡಿದ್ವಿ. ಈಗ ಶಾವಿಗೆ ಮತ್ತು ಬೇವನ್ನು ಮಾಡಬೇಕು. ಮಾಡಿ ದೇವರಿಗೆ ನೈವೇದ್ಯ ಹಿಡಿಬೇಕು. ಶಾವಿಗೆ ಮತ್ತು ಬೇವು ನಾವು ಯಾವ ರೀತಿ ಬೇವನ್ನು ಮಾಡ್ತೀವಿ ಅನ್ನೋದನ್ನು ನಾನು ವಿಡಿಯೋ ಮೂಲಕ ನಿಮ್ಗೆ ಶೇರ್ ಮಾಡ್ಕೋತಾ ಹೋಗ್ತೀನಿ. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ಹಾಗೆ ಶೇರ್ ಮಾಡಿರಿ, ಲೈಕ್ ಕೊಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ ಅಂತ ಹೇಳ್ತೀನಿ. ಬನ್ನಿ ನೋಡೋಣ ಬೇವು ಮತ್ತು ಶಾವಿಗೆ ಯಾವ ರೀತಿ ಮಾಡ್ತೀಯ ನಾನು ಮಾಡ್ತಾಯಿದ್ದೀನಿ ಅಂತೇಳ್ಬಿಟ್ಟು. ಈಗ ಶಾವಿಗೆನ ಮಾಡೋದಕ್ಕೆ ನಾನು ನೀರನ್ನು ಇಟ್ಕೊಂಡಿದ್ದೆ. ನೀರು ಕೂಡ ಕುದಿ ಬಂದಿದೆ. ಈ ಮನೆಯಲ್ಲಿ ನಾವೇ ಹೋಗಿ ಮಾಡಿಸ್ಕೊಂಬರ್ಬೇಕು ಶಾವಿಗೆನ. ಆ ಥರ ಶಾವಿಗೆ ನಾನು ಮಾಡಿಸ್ಕೊಂಬಂದಿಲ್ಲ. ಇವು ಅಂಗಡೀಲಿ ಬರೋ ಒಂದು ಪ್ಯಾಕೆಟ್ ಶಾವಿಗೆಗಳು. ಈಗ ಇದನ್ನೇ ನಾನು ಬಳಸ್ತಾ ಇದ್ದೀನಿ. ಈ ಕುದಿ ನೀರಲ್ಲಿ ಶಾವಿಗೆನ ಹಾಕ್ತೀನಿ. ಶಾವಿಗೆ ಪಾಯಸ ಮಾಡೋದಕ್ಕೆ ಇದನ್ನು ಮೊದಲು ಹುರ್ಕೊಂಡು ಆಮೇಲೆ ಶಾವಿಗೆ ಪಾಯಸ ಮಾಡಕ್ಕೆ ಹಾಕ್ತಾರೆ. ಆದರೆ ಇದು ಈ ಕುದಿಯೋ ನೀರಲ್ಲಿ ಶಾವಿಗೆನ ಹಾಕಿಬಿಟ್ಟು ನೀರನ್ನ ಬಸಿದ್ಬಿಟ್ರೆ ಅದು ಬೇವಿಗೆ ಈ ಥರ ಶಾವಿಗೆನ ಮಾಡ್ತಾರೆ. ಇದು ಕುದಿಬೇಕು. ಕುದ್ಮೇಲೆಲ್ಲ ನೀರನ್ನ ತಕ್ಕೋಬೇಕು. ನೋಡಿ, ಕುದ್ದಿದೆ ಶಾವಿಗೆ. ನೋಡಿ, ಈ ರೀತಿ ಆದ ಕುದ್ದತಿ. ಈಗ ಇದನ್ನು ಬಸಿಬೇಕು. ನೀರನ್ನೆಲ್ಲ ಬಸ್ಕೊಂಡಿವಿ. ಈಗ ಇದು ಶಾವಿಗೆ ಮುಗೀತು. ಬಸ್ಕೊಂಡ್ಮೇಲೆ ಮತ್ತೇನು ಮಾಡುವಂತಿಲ್ಲ, ಇದು ಮುಗೀತು. ಈಗ ಬೇವು ಮಾಡಬೇಕು. ಬೇವನ್ನ ಮಾಡೋಕೆ ಏನೇನು ಪದಾರ್ಥಗಳು ಬೇಕಂದರೆ, ಮೊದಲನೇದಾಗಿ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ಬೆಲ್ಲ ಕೂಡ ನೆನೆಸಿಟ್ಕೊಂಡಿದ್ದೀನಿ. ಹುಣಸೆಹಣ್ಣು ಸ್ವಲ್ಪ, ಬೆಲ್ಲನೂ ಒಂದು ಬಟ್ಲ. ಈ ಇಲ್ಲೇನು ಒಂದು ಬೌಲ್ ಕಾಣ್ತಿದೆ, ಇದರಲ್ಲಿ ಒಂದು ಬೌಲು ಬೆಲ್ಲ ಇಟ್ಕೊಂಡಿದ್ದೀನಿ. ಅದ್ರ ಕಡಿಮೆ ಹುಣಸೆಹಣ್ಣು ಮತ್ತು ಇದು ದ್ರಾಕ್ಷಿ ಹಣ್ಣು ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಏನಪ್ಪ ಅಂತಂದರೆ ನೋಡ್ರಿ, ಬೇವಿನ ಹೂವು. ಈ ಬೇವಿನ ಹೂವಿನೊಳಗೆ ಹೆಸಳುಗಳು ಕಾಣಿಸ್ತಾವಲ್ಲ, ಆ ಹೆಸಳುಗಳನ್ನು ನಾನಿಲ್ಲಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಹಾಕಬೇಕು.
ಮತ್ತಿದು ಎಲ್ಲ ಡ್ರೈ ಫ್ರೂಟ್ಸು ಮತ್ತು ಬೇವಿನ ಹಚ್ಚದಲ್ಲಿರೋ ಎಲ್ಲ ಸಾಮಗ್ರಿಗಳನ್ನು ನಾನು ಈ ರೀತಿಯಾಗಿ ಸಣ್ಣ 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 ಸಣ್ಣದಾಗಿ ಪೀಸ್ಗಳನ್ನು ಮಾಡಿಟ್ಕೊಂಡಿದ್ದೀನಿ. ಬೇವಿನ ಹಚ್ಚದಲ್ಲಿ ಏನೇನು ಬರ್ತಾವ ಅನ್ನೋದು ಒಂದು ಬಾಕ್ಸ್ ಬಂದುಬಿಡುತ್ತೆ, ಅದು ಅದರಲ್ಲಿರೋ ಎಲ್ಲದನ್ನು ಹಾಕ್ಕೊಂಡಿದ್ದೀನಿ. ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಪಿಸ್ತಾ, ಮತ್ತು ಹಾವಿ ಇದು ಜಾಜಿಕಾಯಿ ಅಂತೇಳಿ ಬರುತ್ತೆ, ಉಳ್ಳಿ ಅಂತೇಳಿ, ಮತ್ತು ಇವು ಏನು ಕಾಣಿಸ್ತಾ ಇದೆಯಲ್ಲ ಇದು ಸೌತೆ ಬೀಜ ಅಂತೇಳ್ಬಿಟ್ಟು, ಇದು ಸೌತೆ ಬೀಜ. ಇವು ಸೋಪು ಇಲ್ಲಿದಾವಲ್ಲ, ಇವು ಸೋಪುಗಳು, ಇವು ಸೋಪುಗಳನ್ನು ಸಹ ಹಾಕ್ಕೊಂಡಿದ್ದೀನಿ. ಸೋಪ್ ಇದು. ಮತ್ತು ದ್ರಾಕ್ಷಿ, ಒಣ ದ್ರಾಕ್ಷಿಗಳನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಉತ್ತತ್ತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಬೇವಿನ ಹಚ್ಚದಲ್ಲಿ ಇನ್ನಷ್ಟು ಸಾಮಗ್ರಿ ಬರ್ತಾವೆ, ಅದನ್ನೆಲ್ಲದನ್ನು ನಾನು ಈ ರೀತಿಯಾಗಿ ಮಾಡಿಟ್ಕೊಂಡಿದ್ದೀನಿ. ಮತ್ತು ಇದು ಕಲ್ಸಕ್ಕರೆ, ಕಲ್ಸಕ್ಕರೆನೂ ಸ್ವಲ್ಪ ಹಾಕಬೇಕು, ಅದಕ್ಕೋಸ್ಕರ ಒಂದಿಷ್ಟು ಕಲ್ಸಕ್ಕರೆನ ನಾನು ಪುಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಬೆಲ್ಲ, ಹುಣ್ಸೆಹಣ್ಣನ್ನು ನಾವು ಸೋಸ್ಕೋಬೇಕು, ಬೆಲ್ಲನೂ ನಾವು ಸೋಸ್ಕೋಬೇಕು. ಯಾಕಂದರೆ ಇದರಲ್ಲೂ ಕಸರಿರುತ್ತೆ, ಅದರಲ್ಲೂ ಕಡ್ಡಿಗಳಿರುತ್ತೆ. ಹಾಗೆ ಡೈರೆಕ್ಟಾಗಿ ಹಾಕಬಾರ್ದು, ಸೋಸ್ಕೊಂಡು ಹಾಕೋಬೇಕು. ನಾನಿಲ್ಲಿ ಸೋಸೋದಕ್ಕಂತಲೇ ಒಂದು ಜರಡಿನ ಇಟ್ಕೊಂಡಿದ್ದೀನಿ. ನಾನು ಬೇವನ್ನ ಗಡಿಗೆಯಲ್ಲಿ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಮೊದಲನೇದಾಗಿ ಇಲ್ಲಿ ಬೆಲ್ಲನ ಪೂರ್ತಿ ಸಣ್ಣ ಜಜ್ಜಿ ಇಟ್ಕೊಂಡು ನೆನೆಸ್ಕೊಂಡಿದ್ವಿ. ಈಗ ಇದನ್ನೆಲ್ಲದನ್ನು ಇದಕ್ಕೆ ಹಾಕಬೇಕು. ಈಗ ಇದನ್ನು ಬೆಲ್ಲದನ್ನು ಹಾಕೊಳ್ತಾ ಇದ್ದೀನಿ. ಇದು ಹುಣಸೆ ಹಣ್ಣು ರಸ, ಇದನ್ನು ಹಾಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಕಸರಿರುತ್ತೆ ಹುಣಸೆ ಹಣ್ಣಲ್ಲಿ, ಕಡ್ಡಿಗಳಿರ್ತಾವ, ಅದು ಹುಣಸೆ ಕಪ್ಪದ್ದು ಸಿಪ್ಪಿ ಎಲ್ಲ ಇರ್ತವೆ, ಅದಕ್ಕೆ ಸೋಸ್ಕೋಬೇಕು. ಇದು ಹುರಿಗಡಲೆ ಹಿಟ್ಟು, ಪುಟಾಣಿ ಹಿಟ್ಟು, ಇದನ್ನು ಕೂಡ ಹಾಕೋಬೇಕು. ಆದರೆ ಇದನ್ನು ನೀರಾಗೆ ಮಾ ಕಲಸ್ಬಿಟ್ಟು ಹಾಕೋಬೇಕು. ಒಂದು ನಾಲ್ಕೈದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಅರ್ಧ ಬಟ್ಲು ಇದೆ ಇದು. ಹಾಕಿ ಇದನ್ನು ನೀರಲ್ಲಿ ಕಲಸ್ಬಿಟ್ಟು ಹಾಕೋಬೇಕು. ಇದು ಹುರಿಗಡಲೆ ಹಿಟ್ಟು, ಇದನ್ನು ನೆನೆಸಿಟ್ಟು ನೀರಲ್ಲಿ ಕಲಸಿ ಗಂಟು ಇರ್ಲಾರ್ದಂಗೆ ಕಲಸಿ ಹಾಕೋಬೇಕು. ನೋಡಿರಿ ಎಲ್ಲದನ್ನು ಇಷ್ಟ ಆಗಿದೆ. ಇವಾಗ ಇವಾಗ ಇದಕ್ಕೆ ಏನೇನು ಹಾಕ್ಬೇಕಪ್ಪ ಅಂದ್ರೆ ಕಲ್ಸಕ್ಕರೆ ಹಾಕ್ತಾಯಿದ್ದೀನಿ. ನಾನೀಗ ಕಲ್ಸಕ್ಕರೆ ಹಾಕಿದೆ. ಕಲ್ಸಕ್ಕರೆ ಹಾಕಿ ಈ ಬೇವಿನ ಹೆಸಳನ್ನು ಹಾಕಬೇಕು, ದ್ರಾಕ್ಷಿನೂ ಹಾಕಬೇಕು. ಈಗ ಡ್ರೈ ಫ್ರೂಟ್ಸ್ ಗಸಗಸೆ ಇದೆ, ಗಸಗಸೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಹೆಗಲು ತೊಳೆದು ಪೂಜೆ ಮಾಡಬೇಕು. ಅಂದರೆ ಈ ಬತ್ತಿ ಕುಂಕುಮ ಎಲ್ಲದನ್ನು ಹಚ್ಚಬೇಕು. ಈ ರೀತಿ ಮಾಡಿ ನೈವೇದ್ಯ ಮಾಡಬೇಕು. ಆಯ್ತು, ಎಲ್ಲ ಹಚ್ಚಿದ್ದಾಯ್ತು. ನಾನಿಲ್ಲಿ ಬೇವು ಮತ್ತು ಶಾವಿಗೆನ ನೈವೇದ್ಯಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಶಾವಿಗೆ ಮೇಲೆ ಬೇವನ್ನ ಹಾಕಬೇಕು. ಈ ರೀತಿ ಹಾಕ್ಕೊಂಡು ಎರಡು ಪ್ಲೇಟನ್ನು ನಾವು ದೇವ್ರ ಮನೆಯಲ್ಲಿ ನೈವೇದ್ಯನ ಮಾಡ್ತೀವಿ. ಈ ರೀತಿನ ಎರಡು ಪ್ಲೇಟನ್ನು ಇಟ್ಕೊಂಡು ದೇವರಿಗೆ ನೈವೇದ್ಯ ಮಾಡ್ತೀವಿ. ಇವತ್ತು ವಿಶೇಷ ಅಂದ್ರೆ ಯುಗಾದಿ ಅಂತೇಳಿ ನಾವು ಬೇವಿನ ಕೊಲ್ಲಿನೂ ಸಹ ಇಟ್ಟು ಪೂಜೆ ಮಾಡ್ತಾಯಿದ್ವಿ. ಬೇವಿನ ಗಿಡದ ಒಂದು ಕೊಲ್ಲಿನ ತೊಗೊಂಡು ಬಂದು ಈ ರೀತಿಯಾಗಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತೀವಿ. ಇವತ್ತಿನ ಯುಗಾದಿ ಹಬ್ಬದ pujegalu ಇಲ್ಲಿಗೆ ಮುಗೀತು. ಯಾಕಂದ್ರೆ ನೈವೇದ್ಯ ಮಾಡಿಬಿಟ್ರೆ ಪೂಜೆ ಮುಗಿದಂಗೆ ಲೆಕ್ಕಕ್ಕೆ ನಮ್ಮ ಪೂಜೆ ಮುಗೀತು. ಮತ್ತು ಮುಂದಿಂದೇನು ನೋಡೋಣ ಬನ್ನಿ. ಇಷ್ಟೊತ್ತು ಬೇವು ಮಾಡಿದ್ದನ್ನು ನೋಡಿದ್ರಲ್ಲ, ಈಗ ಬೇವಿನ ಟೇಸ್ಟ್ ಮಾಡೋ ಸಮಯ. ಬೇವನ್ನ ಟೇಸ್ಟ್ ಮಾಡ್ತಾಯಿದ್ದೀನಿ, ನಾನು ಕುಡಿತಾ ಇದ್ದೀನಿ.
ಬೇವಂತೂ ತುಂಬಾ ಸಖತ್ತಾಗಿ ಆಗಿತ್ತು, ರು ತುಂಬ ರುಚಿಯಾಗಿತ್ತು. ಪೂರ್ತಿಯಾಗಿ ನೀರಾಗಿ ಮಾಡೋಕ್ಕೆ ಹೋಗಿದ್ದಿಲ್ಲ, ಸ್ವಲ್ಪ ಗಟ್ಟಿಯಾಗಿ ತುಂಬಾ ಚೆನ್ನಾಗಾಗಿತ್ತು. ಮತ್ತು ಇವತ್ತಿನ ದಿನ ನಾವು ಬೇ ಈ ಕೆಲಸ ಎಲ್ಲ ಮುಗಿಸ್ಕೊಂಡು ನಾಳೆ ರಂಜಾನ್ ಇದೆ ಅಲ್ವಾ, ರಂಜಾನಿಗೋಸ್ಕರ ನಮ್ಮ ಅಂಗಡಿ ವ್ಯಾಪಾರ ನಾಳೆ ನಮ್ಮ ಮನೆ ಹತ್ತಿರ ನಮಾಜ್ ಮಾಡೋದಕ್ಕೆ ಬರ್ತಾರೆ ಎಲ್ಲ ಮುಸ್ಲಿಂ ಬಾಂಧವರು ಕೂಡ. ನಮ್ಮ ಮನೆ ಹತ್ತಿರ ಒಂದು ಮೋದಿ ಅಂತೇಳಿದೆ, ಅವ್ರು ರಂಜಾನ್ ಮಾಡುವಂಥದ್ದು ಅಲ್ಲಿ ಬರ್ತಾರೆ. ಹೀಗಾಗಿ ನಮ್ಮ ಅಂಗಡಿ ತುಂಬಾ ಗಲಾಟೆ ಇರುತ್ತೆ. ಮತ್ತು ಅದಕ್ಕೆ ಹುಡುಗರು ಏನಾರ ತೊಗೊಳಕ್ಕೆ ಬರ್ತಾರಲ್ಲ, ಸ್ವಲ್ಪ ಮಂಡಾಳನು ಮಾಡಿಡಬೇಕು ಅಂತೇಳ್ಬಿಟ್ಟು ಈ ರೀತಿ ಮಂಡಾಳನು ಮಾಡಿ ಐದು ರೂಪಾಯಿಗೆ ಒಂದು ಚೀಟನ್ನು ಕಟ್ಟಿಬಿಟ್ಟು ಕೊಡಬೇಕು ಅಂತೇಳಿ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.